Hi, hello, ನಮಸ್ಕಾರ. Welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ನಾನು ಕನ್ನಡದಿಂದ ಸಿಂಪಲ್ ಲೈಫ್ ಸ್ಟೈಲ್ ವ್ಲಾಗ್ಸ್ನ ಶೇರ್ ಮಾಡ್ತಾ ಇರ್ತೀನಿ. ಸೊ ಈ ವ್ಲಾಗ್ ಬಂದು ಇಲ್ಲಿ ಸಂಕ್ರಾಂತಿ ಹಬ್ಬ ಅಂದರೆ ವೀಕ್ ಡೇಸಲ್ಲಿ ಬಂತಲ್ಲ ಅಲ್ವಾ ಸಂಕ್ರಾಂತಿ ಹಬ್ಬ. ಸೊ ಹಾಗಾಗಿ ಇಲ್ಲಿ ತೆಲುಗು ಅಸೋಸಿಯೇಷನ್ ಇದೆ, ಆ ತೆಲುಗು ಗ್ರೂಪ್ ಅವರೆಲ್ಲ ಬಂದುಬಿಟ್ಟು ವೀಕೆಂಡ್ ಸೆಲೆಬ್ರೇಷನ್ ಮಾಡ್ತಾಯಿದ್ದಾರೆ. ವೀಕ್ ಡೇಸ್ ಎಲ್ಲರೂ ಬ್ಯುಸಿಯಾಗಿರ್ತಾರೆ ಅಂತ ಹೇಳ್ಬಿಟ್ಟು ಸೊ ಇನ್ನು ಈವ್ನಿಂಗ್ ಇಟ್ಕೊಂಡಿದ್ದಾರೆ 3 to 7. So ಹಾಗಾಗಿ ನಾವು ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ನಾನು ಮುದ್ದೆ ಮಾಡ್ಕೊತಾ ಇದ್ದೀನಿ ಸ್ವಲ್ಪ. ಇನ್ನು ರೇಖಾ ಸ್ವಲ್ಪ ಒಬ್ಬಟ್ಟು ಸಾರು ಕೊಟ್ಟಿದ್ಲು. ಸೊ ಅದಕ್ಕೆ ಹಾಗಾಗಿ ಇನ್ನು ನೈಟೆಲ್ಲ ಹೇಗೋ ಅಲ್ಲೇ ತಿಂತೀವಲ್ಲ, ಸೊ ಇನ್ನು ಬೇರೆ ಅಡುಗೆ ಎಲ್ಲ ಏನಕ್ಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು ಒಬ್ಬಟ್ಟು ಸಾರಿಗೆ ಮುದ್ದೆ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಸೊ ಕೃತಿಕಾನು ಆರಾಮಾಗಿ ತಿಂತಾಳೆ, ಅವಳಿಗಂತೂ ತುಂಬ ಇಷ್ಟ ಮುದ್ದೆ ಅಂದರೆ. ಸೊ ರಿಸ್ಕ್ ಇಲ್ದಿರಂಗೆ ತಿಂದ್ಬಿಡ್ತಾನೆ. ಇನ್ನು ಜಿಶುಗೆ ಸ್ವಲ್ಪ ಕಷ್ಟ, ಅವನು ಫಸ್ಟಲ್ಲಿ ತುಂಬ ಚೆನ್ನಾಗಿ ತಿಂತಾಯಿದ್ದ. ಬಟ್ ಈ ಥರ ಮುದ್ದೆ ಆ ಟೈಮಲ್ಲಿ ಮೇಲ್ಗಡೆ ಮನೆಗೆ ಹೋಗಿ ಸ್ವಲ್ಪ ಏನಾದರೂ ತಿಂದ್ಬಿಟ್ಟು ಬರ್ತಾನೆ. ಯಾವಾಗಾದರೂ ಅಲ್ಲೇ ಊಟದ ಟೈಮಲ್ಲಿ ಅಲ್ಲಿದ್ದರೆ ಅಲ್ಲೇ ತಿಂದ್ಬಿಟ್ಟು ಬಂದುಬಿಡ್ತಾನೆ. ಸೊ ಇವತ್ತು ಹಾಗೆ ಸ್ವಲ್ಪ ಮೇಲೆ ಏನೋ ತಿಂದ್ಬಿಟ್ಟು ಬಂದುಬಿಟ್ಟ. ಇನ್ನು ಸ್ವಲ್ಪ ಇಲ್ಲಿ ಮುದ್ದೆ ತಿಂದ ಅಷ್ಟೇ. ಇನ್ನು ಕೃತಿಕಾಗೂ ಮಲಗಿಸ್ಬಿಟ್ಟೆ, ಬೇಗ ಮಲಗಿಸ್ಬಿಟ್ಟೆ, ಬೇಗ ಎದ್ದೊಳಿದ್ಲು. ಸೊ ಇನ್ನು 3 o'clock ಹೋಗ್ಬೇಕಲ್ಲ, ಸೊ ಅವಳು ಎದ್ದೋಳು ಅಷ್ಟೊತ್ತಿಗೆ ನಾನು ಸ್ನಾನ ಮಾಡ್ಕೊಂಡ್ಬಿಟ್ಟು ನಾನು ರೆಡಿ ಆಗಿಬಿಡೋಣ ಅಂತ ಹೇಳ್ಬಿಟ್ಟು ಇನ್ನು ನಾನು ಸ್ನಾನ ಮಾಡ್ಕೊಂಡ್ಬಂದು ಸೊ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಇನ್ನು ಮತ್ತೆ ನೈಟ್ ಏನು ಅಡುಗೆ ಮಾಡೋ ಕೆಲಸ ಇರಲ್ಲ ಅಲ್ವಾ, ಸೊ ಹಾಗಾಗಿ ಇವಾಗ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಸರಿ ಇರುತ್ತೆ ಅಂತೇಳ್ಬಿಟ್ಟು ಹಸ್ಬೆಂಡ್ ಬರ್ತಾಯಿಲ್ಲ, ಇನ್ನು ಅವ್ರ ಮನೆಯಲ್ಲಿದ್ದರೂ ಏನೂ ಮಾಡೋದಿಲ್ಲ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಸೊ ಅಷ್ಟೊತ್ತಿಗೆ ನಾನು ರೆಡಿ ಆಗಿಬಿಡ್ಬೇಕು. ಅಲ್ಲಿ ನೋಡಿದ್ರೆ ಇನ್ನೇನು ರೆಡಿ ಆಗೋಣ ಅನ್ನೋ ಅಷ್ಟೊತ್ತಿಗೆ ಫುಲ್ಲು ಸ್ನೋ ಬೀಳ್ತಾಯಿದೆ. 1 ವೀಕಿಂದ ಇದೇ ರೀತಿ ಸ್ನೋ ಬೀಳ್ತಾನೇ ಇದೆ. ನಾವು ಹೇಗಪ್ಪ ಹೋಗೋದು, ಎಷ್ಟು ಸ್ನೋ ಬೀಳ್ತಾ ಇದೆ ಅಂತ ಅಂದ್ಕೊಂಡ್ವಿ ನಾವು. ಏನಂದರೆ ತುಂಬ ಹೊತ್ತು ಬೀಳಿಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ಅಷ್ಟೇ, ಆಮೇಲೆ ಸ್ಟಾಪ್ ಆಯಿತು. ರೋಡೆಲ್ಲ ಕ್ಲೀನ್ ಮಾಡ್ತಾರೋ ಇಲ್ವೋ ಅಂತ ಅದೊಂದು ಸ್ವಲ್ಪ ಟೆನ್ಷನ್ ಇತ್ತು. ಕರೆಕ್ಟಾಗಿ 3 o'clock start ಆಗ್ತು ಇದು ನಾವು ಹೋಗೋ ಟೈಮ್ಗೆ. ಇನ್ನು ಕೃತಿಕನು ಕರೆಕ್ಟಾಗಿ ಆ ಟೈಮ್ಗೆ ಎದ್ದೊಳ್ದು ಅಷ್ಟೊತ್ತಿಗೆ ನಾನು ರೆಡಿ ಆಗಿಬಿಟ್ಟೆ. ಈ ಸೀರೆ ಬಂದು ನನಗೆ ತುಂಬ ಚೆನ್ನಾಗಿದೆ ಅನ್ನಿಸ್ತು. ಆ್ಯಕ್ಚುಲಿ ತಗೊಳೋವಾಗ ನಮ್ಮ ಅಕ್ಕ ನಮ್ಮಮ್ಮ ಅವರೆಲ್ಲರೂ ಏನು ಚೆನ್ನಾಗಿದೆ ಅಂತ ತಗೊಂಡೆ, ಇದು ಏನು ಚೆನ್ನಾಗಿಲ್ಲ ಅದು ಇದು ಅಂತಂದರು. ಬಟ್ ನನಗೂ ಹೌದಾ ಅನ್ನಿಸ್ತು. ಬಟ್ ಉಟ್ಕೊಂಡ್ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹೇಗಿದೆ ಅಂತ ಹೇಳ್ಬಿಟ್ಟು ನೀವೇ ಹೇಳ್ಬೋದು ಸೀರೆನ. ನನಗಂತೂ ತುಂಬ ಇಷ್ಟ ಆಯಿತು ಸೀರೆ. ಕಲರ್ ಕಾಂಬಿನೇಷನ್ ಎಲ್ಲ ತುಂಬ ಚೆನ್ನಾಗಿದೆ. ನನ್ನ ಹತ್ರ ಈ ಡಾರ್ಕ್ ಗ್ರೀನ್ ಇಲ್ಲ ನನ್ನ ಹತ್ರ, ಸೊ ಹಾಗಾಗಿ ಚೆನ್ನಾಗಿದೆ ಅಂತ ತಗೊಂಡೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಕೃತಿಕನ ಎದ್ದೇಳಿದ್ರು. ಇನ್ನು ಇಬ್ಬರು ಮಕ್ಳಿಗೂ ರೆಡಿ ಮಾಡಿಬಿಟ್ಟು ಆರಾಮಾಗಿ ನಾನು ರೆಡಿ ಆಗಿಬಿಟ್ರೆ ಮಕ್ಕಳಿಗೆ ಬೇಗ ಬೇಗ ರೆಡಿ ಮಾಡ್ಬೋದು. 5-10 ಮಿನಿಟ್ಸಲ್ಲೆಲ್ಲ ರೆಡಿ ಆಗಿಬಿಡ್ತಾರೆ ಅವ್ರದ್ದು ಏನಿದೆ. ಸೊ ಸ್ನಾನ ಮಾಡಿದ್ದಾರೆ ಆಲ್ರೆಡಿ, ಇನ್ನು ಡ್ರೆಸ್ ಒಂದೇ ಚೇಂಜ್ ಮಾಡೋದು. ಸೊ ಹಾಗಾಗಿ ಇನ್ನು ಕೃತಿಕಾಗೂ ಸೇಮ್ ಕಲರ್ದು ಡ್ರೆಸ್ ಇತ್ತು. ಸೊ ಇಬ್ರಿಗೂ ಟ್ವಿನ್ನಿಂಗ್ ಆಗುತ್ತೆ ಅಮ್ಮದು ಮಗಳದು ಅಂತ ಹೇಳ್ಬಿಟ್ಟು ಕೃತಿಕಾಗೂ ಸೇಮ್ ಗ್ರೀನ್ ಆ್ಯಂಡ್ ಪಿಂಕ್ ಕಲರ್ದು ಲಂಗ ಬ್ಲೌಸ್ ಇತ್ತು, ಅದೇ ಹಾಕಿದ್ವಿ. ಇಬ್ಬರು ಚೆನ್ನಾಗಿ ಕಾಣಿಸ್ತಾ ಇತ್ತು ಇಬ್ರಿಗೂ. ಇನ್ನು ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ಇನ್ನು ಹಸ್ಬೆಂಡ್ ಸ್ವಲ್ಪ ಒಂದು 10 ಮಿನಿಟ್ಸ್ ಮುಂಚೆನೇ ಹೋದರು ಕೆಳಗಡೆ, ಯಾಕಂದರೆ ಸ್ನೋ ಬಿದ್ದಿದೆ, ಫುಲ್ ಚಳಿ ಇದೆ ಅಲ್ಲೋ, ಕಾರ್ ಹೀಟ್ ಮಾಡಿರ್ತೀವಿ, ನೀವು ನಿಧಾನಕ್ಕೆ ಬನ್ನಿ ಅಂತ ಹೇಳ್ಬಿಟ್ಟು. ಇನ್ನು ನಾನು ಜಾಕೆಟ್ ಸಹ ಹಾಕ್ಕೊಂಡಿಲ್ಲ, ಡೈರೆಕ್ಟ್ ಡೋರ್ ಹತ್ರನೇ ಕಾರ್ ಇರುತ್ತೆ, ಹತ್ಕೊಬಿಡೋಣ ಹೇಳು ಅಂತೇಳ್ಬಿಟ್ಟು ಹಾಗೆ ಡೈರೆಕ್ಟಾಗಿ ಹೊರ್ಟೋಗ್ಬಿಟ್ಟೆ. ಬಟ್ ಹೋಗೋ ಟೈಮ್ಗೆ ಸ್ನೋ ಎಲ್ಲ ಸ್ಟಾಪ್ ಆಗಿತ್ತು, ಸ್ನೋ ಏನಿರಲಿಲ್ಲ. ಸ್ವಲ್ಪ ಇದೊಂದು ಸ್ವಲ್ಪ ಖುಷಿ ಆಯ್ತು, ಯಾಕಂದರೆ ಮತ್ತೆ ಬರೋವಾಗ ಹೋಗೋವಾಗ ರಿಸ್ಕ್ ಆಗುತ್ತೆ, ಸ್ನೋ ಬೀಳ್ತಾಯಿದ್ರೆ ಸ್ವಲ್ಪ ಟ್ರಾಫಿಕ್ ಸಹ ಆಗುತ್ತೆ, ಸ್ನೋ ಎಲ್ಲ ಕ್ಲೀನ್ ಮಾಡ್ತಾ ಇರ್ತಾರಲ್ಲ. ಸೊ ಹಾಗಾಗಿ ನಮಗೆ ನಮ್ಮ ಮನೆ ಹತ್ರದಿಂದ ಒಂದು 15 ಮಿನಿಟ್ಸ್ ಅಷ್ಟೇ ಶಿವ ಟೆಂಪಲಲ್ಲಿ ಈ ಸಲ ಮಾಡ್ತಾಯಿರೋದು. ಪ್ರತಿ ವರ್ಷವೂ ಮಾಡ್ತಾರಲ್ವ, ಸೇಮ್ ಅದೇ ರೀತಿ ಇಲ್ಲ, ಒಂದೊಂದು ವರ್ಷ ಒಂದೊಂದು ರೀತಿ ಟ್ರೈ ಮಾಡ್ತಾಯಿದ್ದಾರೆ. ಸೊ ಈ ರೀತಿ ಈ ವರ್ಷ ಹಿಟ್ಟಾಯಿತೋ ಫ್ಲಾಪ್ ಆಯಿತೋ ಇವರು ಅಂದ್ಕೊಂಡಿದ್ದು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಇನ್ನು ಹೋಗಿದ ತಕ್ಷಣ ನಾವು ಸ್ವಲ್ಪ ಬೇಗನೆ ಹೋದ್ವಿ, ರೇಖಾ ಬಂದಿದ್ಲು, ಸೊ ಕಾಲ್ ಮಾಡಿದ್ರು. ಸೊ ಹಾಗಾಗಿ ನಾವು ಸ್ವಲ್ಪ ಬೇಗ ಹೋದ್ವಿ. ಇನ್ನು ಎಲ್ಲರೂ ಬಂದಮೇಲೆ ಇನ್ನು ಮಕ್ಕಳಿಗೆಲ್ಲ ಫಲ ಏರೋದು ಸ್ಟಾರ್ಟ್ ಮಾಡಿದ್ರು. ನೋಡ್ಬೋದು ಲಾಸ್ಟ್ ಇಯರ್ ಎಷ್ಟೊಂದು ಜನ ಮಕ್ಕಳು ಕುತ್ಕೊಂಡಿದ್ರು, ಈ ಇಯರ್ ನೋಡ್ಬೋದು ಸ್ವಲ್ಪ ಕಮ್ಮಿ ಮಕ್ಕಳೇ ಕುತ್ಕೊಂಡಿದ್ದಾರೆ, ಕಮ್ಮಿ ಜನನೇ. ಅದಲ್ಲದೆ ಇವರು ಅಷ್ಟೇ ಸ್ವಲ್ಪ ಲೇಟಾಗಿ ಪ್ಲ್ಯಾನ್ ಮಾಡಿದ್ರು, ಸ್ವಲ್ಪ ಒಂದು 15 ಡೇಸ್ ಇದೆ ಅನ್ನೋ ಟೈಮಲ್ಲಿ ಪ್ಲ್ಯಾನ್ ಮಾಡಿದ್ರು. ನಾರ್ಮಲ್ ಆಗಾದರೆ 1 ಮಂತಿಂದ ಫುಲ್ಲು ಪ್ಲ್ಯಾನ್ ಮಾಡ್ತಾರೆ, ಏನೇನು ಮಾಡಬೇಕು ಏನು ಅಂತ ಹೇಳ್ಬಿಟ್ಟು. ಇವರು ಸ್ವಲ್ಪ ಎಲ್ಲರೂ ಬ್ಯುಸಿಯಾಗಿದ್ರು ಏನೋ, ಎಲ್ಲರೂ ಲೇಟಾಗಿ ಪ್ಲ್ಯಾನ್ ಮಾಡಿದ್ದಕ್ಕೆ ಸ್ವಲ್ಪ ಜನ ಬೇರೆ ಪ್ಲ್ಯಾನ್ಸ್ ಎಲ್ಲ ಇರುತ್ತಲ್ಲ ವೀಕೆಂಡ್ ಅಂದರೆ ಎಲ್ಲರಿಗೂ. ಸೊ ಹಾಗಾಗಿ ಯಾರೂ ಅಷ್ಟೊಂದು ಜನ ಬಂದಿಲ್ಲ, ಸ್ವಲ್ಪ ಜನನೇ ಬಂದಿದ್ದಿದ್ದು. ಇನ್ನು ಎಲ್ಲರೂ ಇನ್ನು ಮಕ್ಕಳಿಗೆಲ್ಲರಿಗೂ ಫಲ ಏರ್ತಾ ಇದ್ದಾರೆ. ಇಲ್ಲಿ ಅದರಲ್ಲೆಲ್ಲನೂ ನಮ್ಮ ಥರ ಎಳ್ಳು ಬೆಲ್ಲ ಅದೇನು ಹಾಕಲ್ಲ ಇವರು, ಆಂಧ್ರದವರು. ಸ್ವಲ್ಪ ಎಳ್ಚೆಣ್ಣೆ ಇದ್ದರೆ ಎಳ್ಚೆಣ್ಣೆ ಹಾಕ್ತಾರೆ, ಇಲ್ಲಾಂದರೆ ಕಾಳು ಹಾಕ್ತಾರೆ. ಸ್ವಲ್ಪ ಹೂವು ಕಾಯಿನ್ಸು ಹಾಕಿಲ್ಲ, ಬರೀ ಚಾಕ್ಲೇಟ್ಸ್ ಆ ರೀತಿ ಹಾಕಿದ್ರು. ಚಾಕ್ಲೇಟ್ಸ್ ಕ್ಯಾಂಡೀಸ್ ಹಾಕಿದಾರಲ್ವ, ಸೊ ಹಾಗಾಗಿ ಎಲ್ಲರ ಮಕ್ಕಳು ಪ್ರತಿಯೊಬ್ಬರು ಯಾರಾದರೂ ಬರಲಿ ಕ್ಯಾಂಡಿ ಕೊಡಿ ಕ್ಯಾಂಡಿ ಕೊಡಿ ಅಂತ ಕೇಳ್ತಾಯಿದ್ರು. ಬಟ್ ಒಂದೊಂದು ಗ್ಲಾಸಲ್ಲಿ ಒಂದು ಎರಡು ಇದಾವಷ್ಟೇ, ಎಲ್ಲರಿಗೂ ಹೆಂಗೆ ಕೊಡೋಕ್ಕಾಗುತ್ತೆ? ಸೊ ಹಾಗಾಗಿ ನಾನಂತೂ ಯಾರಿಗೂ ಕೊಟ್ಟೇ ಇಲ್ಲ, ಯಾಕಂದರೆ ಒಬ್ರು ಕೊಟ್ಟರೆ ಒಬ್ರು ಮಕ್ಕಳು ಕೇಳ್ತಾ ಇದ್ದಾರೆ, ಅದಕ್ಕೆ ನಾನೇ ಎಲ್ಲ ಇಟ್ಕೊಬಿಟ್ಟೆ. ಅವ್ರು ಕಾಯ್ಕೊಂಡಿದ್ದಾರೆ ಮಕ್ಕಳೆಲ್ಲ, ಕ್ಯಾಂಡೀಸ್ ಕೆಳಗಡೆ ಬಿದ್ದರೆ ಸಾಕು ತಗೊಂಡೋದಕ್ಕೆ. ನೋಡ್ಬೋದು ಇಲ್ಲಿ ಎಲ್ಲರೂ ಕೇಳ್ತಾಯಿದ್ರು ಕ್ಯಾಂಡಿ ಕೊಡು ಕ್ಯಾಂಡಿ ಕೊಡು ಅಂತ ಹೇಳ್ಬಿಟ್ಟು. ಅದಕ್ಕೆ ಯಾರಿಗೂ ಕೊಟ್ಟಿಲ್ಲ, ಬರೀ ಹೂವುನೂ ಕಾಳು ಮಾತ್ರ ಹಾಕಿದೆ ಅಷ್ಟೇ. ಬಟ್ ಒಂದು ಡಿಸಪಾಯಿಂಟ್ ಏನಂದರೆ ಈ ಸತಿ ಯಾವುದೇ ರೀತಿಯಾದ ಕಲ್ಚರಲ್ ಆ್ಯಕ್ಟಿವಿಟೀಸ್ ಏನೂ ಇರಲಿಲ್ಲ, ಡ್ಯಾನ್ಸ್ ಆಗಲಿ ಮಕ್ಕಳಿಗಾಗಲಿ ಏನೂ ಇರಲಿಲ್ಲ. ಸೊ ಅವ್ರು ಈ ಸಲ ಈ ರೀತಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ಬಟ್ ಅದೊಂದು ಸ್ವಲ್ಪ ಹೇಗನ್ನಿಸ್ತಂದರೆ ನಮಗೆಲ್ಲ ಏನು ಮಾಡೇ ಇಲ್ಲ, ಬಂದ್ವಿ, ಮಕ್ಕಳಿಗೆ ಸ್ವಲ್ಪ ಫಲ ಏರಿಸಿದ್ದು, ತಿಂದಿದ್ದು, ಆಮೇಲೆ ಎಲ್ಲರೂ ಕುತ್ಕೊಂಡು ಒಂದು 5-10 ಮಿನಿಟ್ಸ್ ಮಾತಾಡಿದ್ದು, ಆಮೇಲೆ ಹೊರಟೋಗಿದ್ದು, ಇಷ್ಟೇ ಮಾಡಿದ್ದು. ಸ್ವಲ್ಪ ಅದೊಂದು ಈ ಸಲ ಏನೂ ಮಾಡೇ ಇಲ್ಲವಲ್ಲ ಸರಿಯಾಗಿ ಪ್ಲ್ಯಾನು ಅಂತ ಅನ್ನಿಸ್ತು.
ಬಟ್ ಮಕ್ಳು ಮಾತ್ರ ಫುಲ್ ಎಂಜಾಯ್ ಮಾಡಿದ್ರು. ಮಕ್ಳಿಗೆ ಬೇಕಾಗಿರೋದೇನು, ಮಕ್ಳು ಆಟ ಆಡೋಕೆ ಟೈಮ್ ಬೇಕಷ್ಟೇ ಅಲ್ವಾ. 3 to 7 time ಇತ್ತು. ಸೊ ಹಾಗಾಗಿ ಮಕ್ಕಳೆಲ್ಲ ಇನ್ನು ಚೆನ್ನಾಗಿ ಆಟ ಆಡಿದ್ರು. ಇನ್ನು ಎಲ್ಲರಿಗೂ ಪರ್ಲೆ ಎರ್ಸಿದ್ದಾದಮೇಲೆ ಇನ್ನು ದೃಷ್ಟಿ ತೆಗಿಬೇಕಲ್ವ. ಸೊ ಎಲ್ಲರಿಗೂ ಮಕ್ಳಿಗೆಲ್ಲರಿಗೂ ದೃಷ್ಟಿ ತೆಗೆದುಬಿಟ್ಟು ನೆಕ್ಸ್ಟ್ ಫುಡ್ ಬಂದು ಇವರೆಲ್ಲ ಯಾವ ರೀತಿ ಪ್ಲ್ಯಾನ್ ಮಾಡಿದ್ರು ಅಂದರೆ ಮುಂದೆ ತೋರಿಸ್ತೀನಿ ನಾನು.
ಏನೇನ್ ಇಟ್ಟಿದ್ದಾರೆ ಹೇಳಿ, ಏನೇನ್ ಇಟ್ಟಿದ್ದಾರೆ? ಫುಡ್ ಸ್ಟಾಲ್ ಏನೇನ್ ಇಟ್ಟಿದ್ದಾರೆ, ಏನೇನ್ ಮಾಡಿದ್ದಾರೆ? ಈಗ ಈಗ ಇದೆ ಇದೆ.
ನಾರ್ಮಲಾಗಿ ಅವ್ರು ಟಿಕೆಟ್ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಮನಿ ಕಲೆಕ್ಟ್ ಮಾಡಿಕೊಂಡು ಅವರೇ ಫುಡ್ಡೆಲ್ಲ ಕೊಡ್ತಾಯಿದ್ರು. ಬಟ್ ಈ ಸಲ ಆ ರೀತಿ ಮಾಡಿಲ್ಲ. ಸೊ ಸ್ಟಾಲ್ಸ್ ಥರ ಇಟ್ಟಿದ್ದಾರೆ, ಯಾರ್ಯಾರು ಏನು ಬೇಕೋ ಅದು ಮಾಡ್ಕೊಬರ್ಬೋದು, ಸೇಲ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿ ಸ್ಟಾಲ್ಸಲ್ಲಿ ಈ ಥರ ಬಟ್ಟೆ ಸೀರೆಗಳೆಲ್ಲ ಮಾರ್ತಾಯಿದ್ರು. ನಮಗೆ ಏನಾದರೂ ಬ್ಯಾಂಗಲ್ಸ್ ಆ ಥರ ಎಲ್ಲ ಸಿಗ್ತಾಯಿತ್ತು. ಸೊ ಅದೊಂದು ಸ್ಟಾಲ್ ಇತ್ತು, ಇನ್ನೆಲ್ಲ ಫುಡ್ ಸ್ಟಾಲ್ಸ್ ಇತ್ತು. ಸೊ ಅದರಲ್ಲಿ ರೇಖಾನು ಒಂದು ಸ್ಟಾಲ್ ಇಟ್ಟಿದ್ರು. ಇನ್ನು ರೇಖಾ ಊಟ ಅಂದರೆ ಗೊತ್ತಲ್ವ, ನಾವು ಕರ್ನಾಟಕ ಸ್ಪೆಷಲ್ ಮಾಡಿದ್ಲು ಒಬ್ಬಟ್ಟು, ಸ್ವಲ್ಪ ಮದ್ದೂರು ವಡೆ, ಆಮೇಲೆ ಪಲಾವ್ ಮಾಡಿದರು. ಸೊ ಯಾರಿಗೆ ಏನೇನು ಬೇಕೋ ಅದೆಲ್ಲ ಮಕ್ಳಿಗೆ ಫಲ ಏರಿಸಿದ್ದಾದಮೇಲೆ ಇನ್ನೆಲ್ಲರೂ ತಗೊಂಡು ತಿಂತಾಯಿದ್ವಿ. ಒಬ್ಬೊಬ್ಬರು ಚಿತ್ರಾನ್ನ, ಪುಳಿಯೋಗರೆ, ಮತ್ತು ಇಡ್ಲಿ ಸಾಂಬಾರು, ಪೊಂಗಲ್ಲು, ಇನ್ನೊಬ್ಬರು ಬಂದು ಸ್ನ್ಯಾಕ್ಸ್ ಆ ಥರ ಎಲ್ಲ ಹಂಚ್ತಾಯಿದ್ರು. ಇನ್ನು ಅದು ತಿನ್ನೋದೆಲ್ಲ ಆದಮೇಲೆ ಸ್ವಲ್ಪ ಡಂಶರಸ್ ಮತ್ತು ಸ್ವಲ್ಪ ಏನೋ ಕ್ವಿಜ್ ಥರ ಆ ರೀತಿ ಆಡಿಸಿದ್ರು ಅಷ್ಟೇ. ಇನ್ನೇನೂ ಇರಲಿಲ್ಲ ಆ್ಯಕ್ಟಿವಿಟೀಸ್ ಇನ್ನು ಏನೂ. ನೀವು ನೋಡ್ತಾ ಇರ್ಬೋದು, ನಾನು 2 ಇಯರ್ಸಿಂದ ನೋಡ್ತಾ ಇದ್ದೀರಾ ಯಾವ ರೀತಿ ನಡೀತಾ ಇದೆ ಏನು ಅಂತ ಹೇಳ್ಬಿಟ್ಟು ಇಲ್ಲಿ ಕೆನಡಾದಲ್ಲಿ. ಬಟ್ ನೀವು ನೋಡ್ತಾ ಇರ್ಬೋದು, ಜನನೇ ಕಾಣಿಸ್ತಾ ಇಲ್ಲ, ನೋಡ್ತಾ ಇರ್ಬೋದು ನೀವು ಎಷ್ಟು ಜನ ಇರ್ತಾಯಿದ್ರು ನಾರ್ಮಲಾಗಿ. ಈ ಸಲ ಸ್ವಲ್ಪ ಜನ ಕಮ್ಮಿ ಇದ್ದಾರೆ. ಇನ್ನು ನಾವೇನು ಮಾಡೋದು ಅಂತ ಹೇಳ್ಬಿಟ್ಟು ಎಲ್ಲರೂ ಯಾರೂ ಅಲ್ಲಿ ಕ್ವಿಝ್ಗೆ ಸಹ ಯಾರೂ ಪಾರ್ಟಿಸಿಪೇಟೇ ಮಾಡ್ತಾ ಇಲ್ಲ. ಅವ್ರ ಪಾರ್ಗೆ ಅವ್ರು ಮಾತಾಡ್ಕೊಂಡು ಕುಟ್ಕೊಂಡಿದ್ದಾರೆ ಅಷ್ಟೇ, ಯಾರೂ ಪಾರ್ಟಿಸಿಪೇಟೇ ಮಾಡಿಲ್ಲ.
So myself Harish and she is Rekha. We have two kids, Ashwin and Ria. We are in Niagara region from last 3+ years. And probably you guys will be knowing Rekha, she does like Puran Poli Obbattu. That's how she is famous. <laughs> Yeah.
Your task is to walk, go around your husband 3 times. I think it's so easy, right? Yeah. You can do whatever you want, but make sure we all have to watch you. Maybe a step of dance? No dance? Okay, you want to sing a song? Or what's his favorite hero?
Oh, he don't want TV. Okay. What's his favorite color? Blue. Is that correct? Okay, Rekha and వాళ్ళ హస్బెండ్ మన ఈవెంట్స్ అన్నిటికీ కూడా లాస్ట్ టైం కుక్ చేశారు. అండ్ మా వాలంటీర్స్ అందరం హ్యాపీగా దర్జాగా ఆ రోజు రెడీ అయ్యి వచ్చామంటే because of Rekha. So me occasions కి please order, and it's not just Rekha, it's Purlapuri Rekha. She's so famous. ఇవాళ అందరూ ట్రై చేసి ఉంటారు. And thank you Rekha. Okay, next.
ಇನ್ನು ಅಷ್ಟೇ, ಇನ್ನೇನು ಇರಲಿಲ್ಲ. ಇನ್ನು ಬಂದಿದ್ದ ಲೇಡೀಸ್ಗೆಲ್ಲನೂ ಸ್ವಲ್ಪ ಒಂದು ವಾಕ್ ಥರ ಮಾಡಿಸಿದ್ರು, ಕ್ಯಾಟ್ ವಾಕ್ ಥರ. ಸೊ ಅಷ್ಟೇ, ಇನ್ನು ಯಾವುದೇ ರೀತಿ ಅದು ಸಹ ಸರಿಯಾಗಿ ಮಾಡಿಲ್ಲ. ಸುಮ್ಮನೆ ಒಂದು ರೌಂಡ್ ಹೋದ್ರು ಅಷ್ಟೇ. ಎಲ್ಲರ ಲೇಡೀಸನ್ನು ಇಷ್ಟೇ ಜನನೇ ನೋಡ್ತಾ ಇರ್ಬೋದು, ಎಷ್ಟು ಜನ ಬಂದಿದ್ದಾರೆ ಏನು ಅಂತ ಹೇಳ್ಬಿಟ್ಟು. ಸೊ ಇದನ್ನು ಮುಗಿಸ್ಕೊಬಿಟ್ಟು ಇನ್ನೆಲ್ಲರೂ ಅವ್ರವ್ರ ಮನೆಗೆ ಅವ್ರವ್ರು ಹೋಗಿದ್ದು. ಸೊ ಅವರು ಅರೇಂಜ್ ಮಾಡಿರೋ ಸಹ ಅವರೇ ಹೇಳ್ತಾಯಿದ್ರು, ಯಾಕೋ ಈ ಸಲ ಏನು ಚೆನ್ನಾಗಿ ಬಂದಿಲ್ಲ ಅಂತ ಹೇಳ್ಬಿಟ್ಟು, ನೆಕ್ಸ್ಟ್ ಯುಗಾದಿಗಾದರೂ ಚೆನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರೇ ಅಂತಾಯಿದ್ರು. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೀನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ, ಹೈಪ್ ಕೊಟ್ಬಿಟ್ಟು ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. Thank you, bye.